ಆದರ್ಶ್ ಮಹಾವಿದ್ಯಾಲಯದಲ್ಲಿ ಶಾಲಾ ಅಭಿವೃದ್ಧಿ ಮತ್ತು ಮೇಲ್ವಿಚಾರಣಾ ಸಮಿತಿ ರಚನೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಮೇಕಳಿ ಗ್ರಾಮದ ಆದರ್ಶ್ ಮಹಾವಿದ್ಯಾಲಯದಲ್ಲಿ ಇಂದು ಶಾಲಾ ಅಭಿವೃದ್ಧಿ ಮತ್ತು ಮೇಲ್ವಿಚಾರಣಾ ಸಮಿತಿ ರಚನೆಯಾಯಿತು. ಈ ಕಾರ್ಯಕ್ರಮಕ್ಕೆ 150ಕ್ಕೂ ಹೆಚ್ಚು ಪಾಲಕರು ಉತ್ಸಾಹದಿಂದ ಭಾಗವಹಿಸಿದರು. ಸಮಿತಿಗೆ 18 ಸದಸ್ಯರನ್ನು ಆಯ್ಕೆ ಮಾಡಲಾಯಿತು. ಅದರಲ್ಲಿ 9 ಮಹಿಳಾ ಮತ್ತು 9 ಪುರುಷ ಅಭ್ಯರ್ಥಿಗಳು ಸೇರಿದ್ದಾರೆ. ಶಾಲೆಯ ನೂತನ ಅಧ್ಯಕ್ಷ ಸ್ಥಾನಕ್ಕೆ ಶಿಕ್ಷಣ ಪ್ರೇಮಿ ಹಾಗೂ ಯುವ ಉದ್ಯಮಿಯಾದ ಶ್ರೀ ಸಂಜು ಅಪ್ಪಾಜಿ ನಾಯ್ಕ ಅವರು ಅವಿರೋಧವಾಗಿ ಆಯ್ಕೆಯಾದರು. ಉಪಾಧ್ಯಕ್ಷರಾಗಿ ದಿಗ್ಗೇವಾಡಿಯ ಶ್ರೀ ಚಿದಾನಂದ ಚೌಗುಲೆ ಅವರು ಆಯ್ಕೆಯಾಗಿ ಅಧಿಕಾರ ಸ್ವೀಕರಿಸಿದರು. ಚುನಾವಣಾಧಿಕಾರಿಗಳಾಗಿ ಕುರಾಡೆ ಸರ್ ಮತ್ತು ಬಸನಾಯಕ ಸರ್ ಕಾರ್ಯನಿರ್ವಹಿಸಿದರು. ಶಾಲೆ ಮುಖ್ಯೋಪಾಧ್ಯಾಯರಾದ ಉಸ್ತಾದ್ ಸರ್ ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಗ್ರಾಮ ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳಾದ ಶ್ರೀ ವಿವೇಕ್ ಹಟ್ಟಿಕರ, ಸುನಿಲ್ ಕಿಚಡೆ, ಈರಪ್ಪ ನಾಯಕ, ಕೃಷ್ಣ ದತ್ತವಾಡೆ, ಶಂಕರಯ್ಯ ಹಿರೇಮಠ್, ಮಲಕಾರಿ ಕೊಟ್ರೆ, ಅರ್ಜುನ್ ಚೌಗಲ ಹಾಗೂ ಗ್ರಾಮದ ಮುಖಂಡರಾದ PA Naik, Sanju Wadiyar, Manju Geware, Murasidda Naik, Vitala Pujeri, Mahadeva Shinde, Nagaraj Vatanure, Murasidda Kota, ತಾಲೂಕಿನ ವಿವಿಧ ಗ್ರಾಮಗಳಿಂದ ಆಗಮಿಸಿದ ಪಾಲಕರು ಮತ್ತು ಗ್ರಾಮದ ಯುವಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ವರದಿ ಸೋಮಶೇಖರ ಭಜಂತ್ರಿ.